ಬಾಗಲಕೋಟೆ : ಜಿಲ್ಲೆಯ ಎರಡನೇ ದಿನದ ರಂಗೀನಾಟದಲ್ಲಿ ಕುಣಿದು ಕುಪ್ಪಳಿಸಿದ ಜನ ಸಾಗರ. ಹೌದು, ಬಾಗಲಕೋಟ ಐತಿಹಾಸಿಕ ಹೋಳಿ ಹಬ್ಬ ಎರಡನೇ ದಿನ ಅಂಗವಾಗಿ ಶನಿವಾರ ಬಸವೇಶ್ವರ ವೃತ್ತ ಹಾಗೂ ಕಾಲೇಜು ವೃತ್ತದಲ್ಲಿ ನೂರಾರು ಯುವಕರು ಸೇರಿಕೊಂಡು ಪ್ರದೇಶವನ್ನು ಕಲರ್ ಫುಲ್ ನೈಸರ್ಗಿಕ ಬಣ್ಣ ಹಚ್ಚಿ ಡಿಜೆ ಹಾಡಿಗೆ ಹೆಜ್ಜೆ ಹಾಕಿದರು. ಪರಸ್ಪರ ಬಣ್ಣದ ನೀರು ಎರಚುತ್ತ ಸಂಭ್ರಮಿಸಿದರು. ಸಡಗರದಲ್ಲಿ ಹಲಿಗೆ ಸಪ್ಪಳವೂ ಸೇರಿಕೊಂಡು ಹಬ್ಬದ ರಂಗೇರಿತು. ವಿವಿಧ ಬಡಾವಣೆಗಳಲ್ಲಿ ಯುವತಿಯರು ಪರಸ್ಪರ ಗುಲಾಲ್ ಎರಚಿ ಹಬ್ಬಕ್ಕೆ ಕಳೆ ತಂದರು. ಎರಡನೇ ದಿನ ಕೋಟೆನಗರಿ ರಂಗಿನಾಟ ನೋಡುಗರನ್ನು ಸೆಳೆಯಿತು.
ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕ ಕೈ, ಮಾವ ಅಂದ್ರ ಬಡಸ ತಾಳೋ ಮೈಗೆ ಮೈ, ಬೆಕ್ಕ ಎಲ್ಲರ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕ ಕೈ.
Drop, drop, drop the bass.
ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕ ಕೈ, ಮಾವ ಅಂದ್ರ ಬಡಸ ತಾಳೋ ಮೈಗೆ ಮೈ, ಬೆಕ್ಕ ಎಲ್ಲರ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕ ಕೈ.